ಯಾವ ತರ ತಗೊಂಡಿದ್ದೀರಪ್ಪ ಹೇಳ್ತಾ ಹೋದ್ರೆ ಪುಟ್ಗಟ್ಲೆ ಹೇಳ್ಬಲ್ಲೆ ಅದೆಂತದ ಪೊನ್ನಣ್ಣ ಕೈಲಿ ನೆನ್ನೆ ಒಂದು ಬುಕ್ಕು ಸಂಚು ಅಂತ ಹೇಳಿ ಬಿಡುಗಡೆ ಮಾಡಿಸೋರಂತೆ ನಾನೇನು ಅನ್ಕಂಡೆ ಪುಟ ಪೊನ್ನಣ್ಣ ಬರೆದಿರೋದು ಹಿಂದೆ ರಾಮಕೃಷ್ಣ ಹೆಗಡೆಯವ್ರ ಕಾಲದಲ್ಲಿ ನಮ್ಮ ಒಡೆಯ ಪುಟ್ಸಾಮಗೌಡ್ರ ಇದ್ರು ನಮ್ಮ ಬಿ ಬಿ ಸಿಪನರ್ ಇದ್ರು ಇಬ್ರು ಕೈನಲ್ಲೋ ರಾಮಕೃಷ್ಣ ಹೆಗಡೆಯವರು ದೇವೇಗೌಡರ ಮೇಲೆ ಅದೇ ಇದೆ ಈಗ ಬರೆದವ್ರ ಅಲ್ಲೆಲ್ಲ ನಮ್ಮ ಮೈಸೂರು ಸರ್ಕಲ್ ಎಲ್ಲ ಹಾಕವ್ರಲ್ಲ ದೇವೇಗೌಡ್ರು ಕುಟುಂಬದಲ್ಲಿ ಇಷ್ಟು ಸೈಟು ಆ ಒಂದು ಜಾಹೀರಾತನ್ನು ಸಹ ಸಿದ್ದರಾಮಯ್ಯವ್ರ ನಿಮ್ಮ ಯೋಗ್ಯತೆಗೆ ಬಿ ಜೆ ಪಿಯವ್ರ ಪ್ರಕಟಣೆ ಅಂತೇಳಿ ಬಿಜೆಪಿ ಪಕ್ಷದವ್ರು ಹಿಂದೆ ಆಗಿದ್ದು ಅಂತ ಹೇಳಿ ಅದನ್ನ ಹಾಕೊಂಡು ಇಲ್ಲೆಲ್ಲ ಬೋರ್ಡ್ ಹಾಕೊಂಡಿದ್ದೀರಲ್ಲ ಓಲಿ ನಿಮ್ಮ ಸ್ವಂತ ಸ್ವಂತಿಕೆ ಅಂತಕ್ಕಂಥದ್ದು ಒಂದಾದರೂ ಬೇಡವಾ ನಿಮಗೆ ನಾನು ಆ ಒಂದು ಸಂದರ್ಭದಲ್ಲಿ ನಡೆದಿತ್ತಲ್ಲ ಸಂಚು ಇವರಪ್ಪ ಅಪ್ಪ ಆಗ ನಡೆಸಿದ್ದು ಸಂಚು ಪುಡ್ಸಾಮ್ ಜೊತೆ ಸೇರಿ ಏಕೆ ಕೆ ಆ ಸಂಚಿನ ಪುಸ್ತಕ ಏನಾದರೂ ಬಿಡುಗಡೆ ಮಾಡ್ತಾರೆ ಅನ್ಕೊಂಡಿದ್ದೆ ನಾನು ಹೇಳ್ತಾ ಹೋದ್ರೆ ಒಂದು ಗಂಟೆ ಅಲ್ಲ ಎರಡು ಗಂಟೆ ಮಾತಾಡಲ್ಲ ಸಿದ್ದರಾಮಯ್ಯನವರಿಗೆ ಒಂದು ಕೊನೆದಾಗಿ ಹೇಳ್ತೇನೆ ಅಧಿಕಾರ ಯಾರಿಗೂ ಶಾಶ್ವತವಲ್ಲ ಈ ಒಂದೂವರೆ ವರ್ಷದಲ್ಲಿ ಏನು ರಾಜ್ಯಕ್ಕೆ ಕೊಡುಗೆ ಕೊಟ್ಟಿದ್ದೀರಿ ನೀವು ಸಾವಿರದ ನೂರ ಸಾವಿರದ ಇನ್ನೂರು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಆ ಶಿರೂರಿನಲ್ಲಿ ಒಂದು ಕುಟುಂಬದಲ್ಲಿ ಮೂರು ಜನ ಮಕ್ಕಳು ಆ ತಂದೆ ಇನ್ನು ಹುಡುಕ್ಲಿಕ್ಕೆ ಆಗಿಲ್ಲ ಆ ಏನಾದ್ರು ಪರಿಹಾರ ಕೇಳಿದ್ರೆ ಅವ್ರ ತಂದೆ ಬಾಡಿ ಸಿಗೋದು ಸಿಗದೆ ಹೋದ್ರೆ ಇನ್ನೂ ಏಳು ವರ್ಷ ನಾವು ಪರಿಹಾರ ಕೊಡಕ್ಕಾಗಲ್ಲ ಅಂತೀರಿ ಕಾನೂನು ಬದ್ಧವಾಗಿ ಒಂದು ಮಾನವೀಯತೆ ಬೇಡ ನಿಮಗೆ ಇವತ್ತು ಹಲವಾರು ಭಾಗದಲ್ಲಿ ಮತ್ತೆ ಪುನಃ ಗುಡ್ಡುಗಳು ಕುಸಿತ ಜಲಾವೃತವಾಗಿದೆ ಬೆಳೆದಂತ ಬೆಳೆ ನಷ್ಟ ಆಗಿದೆ ಇವತ್ತು ಯಾವ ಕೇಂದ್ರ ಸರ್ಕಾರದ ಮೇಲೆ ಮಾತನಾಡ್ತೀರಿ ಬಸವಣ್ಣ ಇಲ್ಲಿ ಕೂತಿದ್ದಾರೆ ಅವರು ಮುಖ್ಯಮಂತ್ರಿ ಇದ್ದಾಗ ಯಡಿಯೂರಪ್ಪನವ್ರ ಮುಖ್ಯಮಂತ್ರಿ ಇದ್ದಾಗ ಯಾವ ಕೋವಿಡ್ನ ಒಂದು ಅನಾಹುತಗಳಾದಾಗ ಈ ದೇಶದಲ್ಲಿ ರಾಜ್ಯ ಸರ್ಕಾರಗಳಿಗೆ ಮುಂದಿನ ಐವತ್ತು ವರ್ಷಕ್ಕೆ ಹಣವನ್ನು ಏನು ಬಿಡುಗಡೆ ಮಾಡ್ತಾರೆ ಸಾಲದ ರೂಪದಲ್ಲಿ ಕೊಟ್ಟಂತದ್ದು ಬಡ್ಡಿಯ ಕಟ್ಟಿದನೆ ಸಾಲವಾಗಿ ಐವತ್ತು ವರ್ಷಕ್ಕೆ ಹಣವನ್ನು ಏನು ಕೊಟ್ಟರು ನರೇಂದ್ರ ಮೋದಿ ಅವರ ಸರ್ಕಾರ ಕಳೆದ ಎರಡು ಮೂರು ದಿವಸಗಳ ಹಿಂದೆ ಪುನಃ ಈ ದೇಶದ ಪ್ರತಿಯೊಂದು ರಾಜ್ಯದಲ್ಲಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ ಸುಮಾರು ಒಂದೂವರೆ ಲಕ್ಷ ಟ್ರಿಲಿಯನ್ ಹಣವನ್ನ ರಾಜ್ಯ ಸರ್ಕಾರಗಳಿಗೆ ಕೊಡ್ತಕ್ಕಂಥ ತೀರ್ಮಾನ ಕಳೆದ ಎರಡು ದಿನಗಳ ಹಿಂದೆ ಇದೇ ನರೇಂದ್ರ ಮೋದಿ ಅವರ ಸರ್ಕಾರ ಮಾಡಿದ್ದಾರೆ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ಗೆ ನಿಮ್ ಯೋಗ್ಯತೆಗೆ ಒಂದು ಬಾಯ್ ಬಿಟ್ಟು ಹೃದಯದಿಂದ ಕೇಂದ್ರ ಸರ್ಕಾರದಿಂದ ನೆರವು ಬಂತು ಅಂತಕ್ಕಂಥ ಹೇಳೋ ಯೋಗ್ಯತೆ ಇಲ್ಲ ನಿಮಗೆ ಯಾವ ರೀತಿ ಕೇಂದ್ರ ಸರ್ಕಾರದಿಂದ ಕೆಲಸ ಮಾಡಿಸ್ಕೋಬೇಕು ಅಂತಕ್ಕಂಥ ಕನಿಷ್ಠ ನಿಮ್ಮ ನಡವಳಿಕೆ ಇಲ್ಲ ಪ್ರತಿನಿತ್ಯ ನರೇಂದ್ರ ಮೋದಿ ಅವರನ್ನ ನೀವು ಬೈಕೊಂಡು ಹೋದರೆ ಈ ರಾಜ್ಯದ ಕೆಲಸ ಆಗ್ತದ ಪಕ್ಕದ ಮಂಡ್ಯದಲ್ಲಿ ಹದಿನೆಂಟು ದಿನಕ್ಕೂ ಒಂದು ಬಾರಿ ನೀರು ಕೊಡ್ತಾರಂತೆ ಹದಿನೆಂಟು ದಿನಕ್ಕೆ ಒಂದು ಬಾರಿ ಯಥೇಚ್ಛವಾಗಿ ನೀರು ಬಂತು ಈ ಬಾರಿ ನಮ್ಮ ಕಬಿನಿ ಆರ್ ಎಸ್ ಆರಂಗಿ ಎಲ್ಲ ತುಂಬಿದೆ ಹೇಮಾವತಿ ಇನ್ನೂ ಕೆರೆಗಳು ತುಂಬಿಸ್ಲಿಲ್ಲ ರೈತನಿಗೆ ಈ ಬಾರಿ ಎರಡು ಬೆಳೆ ಬೆಳಿಲಿಕ್ಕೆ ಅವಕಾಶ ಇತ್ತು ನೀವು ಮಾಡ್ತಿರ ಕೆಲಸ ಏನು ಪಕ್ಕದ ತಮಿಳುನಾಡಿನಲ್ಲಿ ಎರಡನೇ ತಾರೀಕು ರೈತರು ರಾಜ್ಯ ಸರ್ಕಾರಕ್ಕೆ ಅಲ್ಲಿ ತಮಿಳ್ನಾಡಿನಲ್ಲಿ ಹೇಳ್ತಾರೆ ಇವತ್ತು ಸಮುದ್ರಕ್ಕೆ ನೀರು ಹರಿದು ಹೋಗ್ತಾ ಇದೆ ಮೆಟ್ಟೂರು ಡ್ಯಾಂ ತುಂಬಿ ಒಂದು ಜಲಾಶಯ ನಿರ್ಮಾಣ ಆಗಬೇಕು ಅಂತ ಹೇಳಿ ತಮಿಳುನಾಡಿನ ರೈತರು ಅಲ್ಲಿ ರಾಜ್ಯ ಸರ್ಕಾರ ಕೇಳ್ತಾ ಇದ್ದಾರೆ ನೀವೇನ್ ಮಾಡ್ತಾ ಇದ್ದೀರಿ ಪರ್ಮಿಷನ್ ಕೊಡ್ಸಿ ನರೇಂದ್ರ ಮೋದಿ ಅವ್ರ ಕೈಲಿ ಪರ್ಮಿಷನ್ ಕೊಡ್ಸಿ ಪರ್ಮಿಷನ್ ಕೊಡ್ಸದಿಕ್ಕೆ ಮೊದಲು ನಿಮ್ಮ ಪಾರ್ಟ್ನರ್ ಇಂಡಿಯಾ ಇಂಡಿಯಾ ಇಂಡಿ ಪಾರ್ಟ್ನರ್ ಇದೆಯಲ್ಲ ನಿಮ್ ಡಿ ಎಂ ಕೆ ಹೋಗಪ್ಪ ಅಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ಸಮುದ್ರಕ್ಕೆ ನೀರು ಹೋಗ್ತಾ ಇದೆ ಅದು ಉಳಿಸ್ಕೊಳ್ಳೋಣ ಅಂತ ಹೇಳಿ ಮೊದಲು ಅವ್ರನ್ನ ಒಪ್ಪಿಸ್ಕೊಳ್ಳಿ ನಂತರ ನಾವು ಪ್ರಹ್ಲಾದ್ ಜೋಶಿ ಇದಕ್ಕೇನು ತೀರ್ಮಾನ ಮಾಡ್ಬೇಕು ಮಾಡ್ಕೊಡ್ತೀವಿ ನಾವೇನಾದ್ರೂ ಇಲ್ಲಿ ರಾಜ್ಯ ಸರ್ಕಾರದ ಕೆಲಸಕ್ಕೆ ನಮ್ಮ ಕ್ಷೇತ್ರಕ್ಕೆ ಬರ್ತೀವಿ ಅಂದ್ರೆ ಅಧಿಕಾರಿಗಳಿಗೆ ಅವ್ರ ಹತ್ರಕ್ಕೆ ಹೋಗಬೇಡಿ ಅಂತೀರಿ ಕೆಲಸ ಇಲ್ಲಿಂದ ಮಾಡದ್ ನಾವು ಇವತ್ತು ಕಳೆದ ಇಲ್ಲ ಇರಲೇ ಇರ್ಲಣ್ಣ ಅದಕ್ಕೋಸ್ಕರ ನಾವು ಈ ಒಂದು ವೇದಿಕೆ ಮುಖಾಂತರ ಕನ್ನಡ ನಾಡಿನ ಜನತೆಯಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೇನೆ ಯಾವುದೇ ಕಾರಣಕ್ಕೂ ಬಿಜೆಪಿ ಮತ್ತು ಜೆ ಡಿ ಎಸ್ ಪಕ್ಷಗಳು ಇವತ್ತು ಒಂದಾಗಿ ಇಂಥ ಒಂದು ಭ್ರಷ್ಟ ಸರ್ಕಾರ ಇಂಥ ಒಂದು ದರೋಡೆ ಸರ್ಕಾರವನ್ನ ತೆಗಿಬೇಕು ಅಂತಕ್ಕಂಥ ಒಂದು ಹೋರಾಟದಲ್ಲಿದ್ದೇವೆ ಇದರಲ್ಲಿ ಯಾವ ಅಸೂಯೆಗಲ್ಲ ಈ ನಾಡಿನ ಜನತೆಯ ಬದುಕು ಈ ನಾಡಿನ ಸಂಪತ್ತನ್ನು ಉಳಿಸ್ಲಿಕ್ಕೆ ಯಾತಿಕೆ ಇವತ್ತು ನಮ್ಮ ಟಯೋಟಾದವರು ಮಹಾರಾಷ್ಟ್ರ ಯೂನಿಟ್ ಕಟ್ ಹೋಗ್ತಾ ಇದ್ದಾರೆ ಈಗ ಯಾವ ಬಿಡದಿ ಹತ್ರ ಕಟ್ಟಿರ್ತಕ್ಕಂಥ ಟಯೋಟಾ ಕಂಪನಿ ಈಗ ಮಹಾರಾಷ್ಟ್ರ ಹೋಗ್ತಾ ಇದ್ದಾರೆ ಪಾಪ ಇಲ್ಲಿ ನಮ್ಮ ಡಿ ಕೆ ಸಾಹೇಬ ಬಂದು ನಮ್ ಮೇಲೆ ಅಟ್ಯಾಕ್ ಅಷ್ಟು ಸುಲಭವಾಗಿ ನಿಮ್ ಮಾತಿಗೆಲ್ಲ ಎದರೋದು ಇಲ್ಲ ಎದರ ತಯಾರಾಗಿದ್ದೇವೆ ನಿನ್ನೆ ತೊಡೆ ತಟ್ಟಿದ್ದೀರಿ ಸ್ವೀಕಾರ ಮಾಡಿದ್ದೇನೆ ಮಿಸ್ಟರ್ ಡಿ ಕೆ ಸ್ವೀಕಾರ ಮಾಡಿದ್ದೇವೆ ಇಲ್ಲಿ ಅರ್ಕಾವತಿ ಕರಮಾಂಡ ಅವರೇ ಅರ್ಕಾವತಿ ನಿಮ್ ಕರಮ ಕಾಂಡ ಚರಿತ್ರೆ ಇದೆ ಇಲ್ಲಿ ಇವೇನೇನ್ ಮಾಡಿದ್ದೀರಿ ಏನ್ ರೈತರಿಗೆ ರೀಡು ಮಾಡಿಕೊಟ್ರ ಯಾವನ್ಗೋತಿ ಭೂಮಿ ಬಡವರಿಗೆ ಕೊಟ್ರ ಈ ಭೂಮಿನ ಇನ್ನೊಂದು ಇಲ್ಲಿ ನೈಸ್ ಕಂಪನಿ ಇಲ್ಲೆಲ್ಲ ವಿಶ್ವನಾಥ್ ಎಲ್ಲ ಇರ್ಬೇಕು ಇಲ್ಲಿ ನಮ್ಮ ಯಲಂಕದ ವಿಶ್ವನಾಥ್